Hello my dear viewers, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಈ ಗೋಹತ್ಯೆ ಬಗ್ಗೆ Pinarayi Vijayan ಏನ್ ಹೇಳ್ತಾರೆ ಗೊತ್ತಾ? ಅದನ್ನ ಹೇಳ್ತೀನಿ ಕೇಳಿ. ಏನ್ ತಿನ್ಬೇಕು ಅನ್ನೋ ಪಾಠ ದೆಹಲಿಯಿಂದ ನಾವು ಕಲಿಬೇಕಿಲ್ಲ ಅಂದ್ರು ವಿಜಯನ್. ಎಸ್, ನಾವು ಏನ್ ತಿನ್ಬೇಕು ಅನ್ನೋ ಪಾಠವನ್ನ Delhi ಮತ್ತು Nagpur ನಿಂದ ಕಲಿಬೇಕಿಲ್ಲ ಅಂತ ಕೇರಳದ ಮುಖ್ಯಮಂತ್ರಿ Pinarayi Vijayan ಅವರು ಖಾರವಾಗಿ ಪ್ರತಿಕ್ರಿಯಿಸಿದ್ದಾರೆ. ಆಡಳಿತಾರೂಢ ಸಿಪಿಎಂ ನೇತೃತ್ವದ ಎಲ್ಡಿಎಫ್ ಹಾಗೂ ಕಾಂಗ್ರೆಸ್ ನೇತೃತ್ವದ ಯುಡಿಎಫ್ನ ಯುವ ಸದಸ್ಯರು ಸಾರ್ವಜನಿಕವಾಗಿ ಕಣ್ಣೂರಿನಲ್ಲಿ ದನವನ್ನು ಕೊಂದು ಅಲ್ಲೇ ಬೇಯಿಸಿ ಬೀಫ್ ಫೆಸ್ಟ್ ಹೆಸರಿನಲ್ಲಿ ಹಂಚಿದ್ದಾರೆ. ಈ ಮೂಲಕ ಪ್ರಾಣಿ ಮಾರುಕಟ್ಟೆಯಿಂದ ಕಸಾಯಿಖಾನೆಗೆ ದನಗಳನ್ನ ಖರೀದಿಸುವಂತಿಲ್ಲ ಎಂಬ ಕೇಂದ್ರ ಸರ್ಕಾರದ ಅಧಿಸೂಚನೆಯನ್ನ ವಿರೋಧಿಸಿದ್ದಾರೆ. ಕಣ್ಣೂರು ಪೊಲೀಸರು ದನವನ್ನ ಕೊಂದ ಯುವ ಕಾಂಗ್ರೆಸ್ ಕಾರ್ಯಕರ್ತರ ಮೇಲೆ ಪ್ರಾಣಿ ಹಿಂಸಾ ತಡೆ ಮಸೂದೆ ಸಾವಿರದ ಒಂಬೈನೂರ ಅರವತ್ತರ ಅಡಿಯಲ್ಲಿ ಪ್ರಕರಣವನ್ನು ದಾಖಲಿಸಲಾಗಿದೆ. ಕೇಂದ್ರ ಸರ್ಕಾರದ ಕ್ರಮವನ್ನ ಕೇರಳದ ಯುಡಿಎಫ್ ಸರ್ಕಾರ ತೀವ್ರವಾಗಿ ಖಂಡಿಸಿದೆ. Pinarayi Vijayan ಅವರು ಈ ರೀತಿ ಹೇಳಿರೋದು ಎಷ್ಟರ ಮಟ್ಟಿಗೆ ಸರಿ? ಯಾಕೆ ಗೋವುಗಳನ್ನ ಬಿಟ್ರೆ ಯಾಕೆ ಹಸುಗಳನ್ನ ಕೊಂದು ತಿನ್ನೋದು ಬದಲು ಬೇರೆ ಆಹಾರಕ್ಕೆ ಗತಿ ಇಲ್ವಾ? ಇದೊಂದೇನ ಆಹಾರ ಇವರಿಗೆ? Pinarayi Vijayan ಯಾಕಿಂತ ಹೇಳಿಕೆ ಕೊಟ್ರು? ಹಾಗೆ ಕೇರಳದಲ್ಲಿ ಸಾರ್ವಜನಿಕವಾಗಿ ದನವನ್ನ ಕೊಂದು ಅಲ್ಲೇ ಬೇಯಿಸಿ ಬೀಫ್ ಫೆಸ್ಟ್ ನಡೆಸಿದ್ದಾರೆ ಅಂತಂದ್ರೆ ನಿಜಕ್ಕೂ ಇದು ಒಂದು ದುರಂತ ಅಂತಾನೆ ಹೇಳ್ಬೇಕು. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ? ನಿಮ್ಮ ಒಪಿನಿಯನ್ಸ್ ಏನು ಅನ್ನೋದನ್ನ ನಮ್ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಮತ್ತಷ್ಟು ಸುದ್ದಿಗೆ ನೀವು ಮರಿದೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. And ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.